ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಿಯ ಹಸಿ ಕರಗ ಮಹೋತ್ಸವ.
ಎಲ್ಲ ನಮ್ಮ ತಾಲೂಕಿನ ಜನತೆ ಬಂದು ತಾಯಿ ಆಶೀರ್ವಾದ ಎಲ್ಲ ಪಡೆದಿದ್ದಾರೆ.
ಸುಮಾರು ವರ್ಷದಿಂದಾನು ಆನೇಕಲ್ ಕರಗ ಅಂದರೆ ತುಂಬ ಪ್ರಸಿದ್ಧಿ.
ಸಖತ್ ವಿಜೃಂಭಣೆಯಿಂದ ಚೆನ್ನಾಗಿ ನಡೆದಿದೆ.
ಒಣಕರಗ ಇರುತ್ತದೆ 26ನೇ ತಾರೀಕು.
ಸಹಕಾರ ಕೊಟ್ಟಂತಹ ಪೊಲೀಸ್ ಸಿಬ್ಬಂದಿಗೂ.
ಇಡೀ ಸಕಲ ಜನಗಳಿಗೆ ಆಶೀರ್ವಾದ ಕೊಟ್ಟು.
ಗಾಣಿಗರ ವಂಶಸ್ಥರು ಅವರು ಕೂಡ ಎಣ್ಣೆಯನ್ನು ಇಟ್ಕೊಡ್ತಾರೆ. ಅಂದರೆ ಅದಕ್ಕೆ ಆಯಾ ಕಮ್ಯುನಿಟಿಗೆ ಸೇರಿರ್ತಕ್ಕಂಥವ್ರು ಇಲ್ಲಿ ಸೇವೆಯನ್ನು ಆವತ್ತಿಂದ ಮಾಡ್ಕೊಂಡ್ಬರ್ತಾ ಇದ್ದಾರೆ.
ಬೆಂಗಳೂರಿಗೆ ಸಾಂಸ್ಕೃತಿಕ ರೀತಿಯಲ್ಲಿ ಮತ್ತು ಧಾರ್ಮಿಕ ರೀತಿಯಲ್ಲಿ ಇದಕ್ಕೆ ವಿಶೇಷವಾದಂತಹ ಸ್ಥಾನಮಾನವನ್ನು ತಂದುಕೊಟ್ಟಿದ್ದು ಬೆಂಗಳೂರಿನಲ್ಲಿ ನಡೆಯುವಂತಹ ಕರಗ ಮಹೋತ್ಸವ. ಇದು ತಿಗಳ ವಹ್ನಿಕುಲ ಕ್ಷತ್ರಿಯ ಸಮುದಾಯದವರಿಂದ ಈ ಒಂದು ಕರಗ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತದೆ. ಅಂತೆಯೇ ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಎಲ್ಲ ತಾಲೂಕುಗಳಲ್ಲೂ ಕೂಡ ಈ ಒಂದು ಕರಗ ಮಹೋತ್ಸವ ಅದ್ಧೂರಿಯಾಗಿ ತಿಗಳ ವಹ್ನಿಕುಲ ಕ್ಷತ್ರಿಯ ಸಮುದಾಯದವರಿಂದ ಈ ಒಂದು ಕರಗ ಮಹೋತ್ಸವ ನಡೆಯುತ್ತದೆ. ಈ ಬಾರಿ ವಿಶೇಷವಾಗಿ ಆನೇಕಲ್ ಪಟ್ಟಣದಲ್ಲಿ ಸ್ವಲ್ಪ ವಿಳಂಬವಾಗಿ, ಅಂದರೆ ಬುದ್ಧ ಪೌರ್ಣಿಮೆ ಎಂದು ಈ ಬಾರಿ ಕರಗ ಮಹೋತ್ಸವ ಆಯೋಜನೆಗೊಂಡಿತ್ತು. ಹಸಿ ಕರಗ ಈ ಬಾರಿ ವಿಶೇಷವಾಗಿ ಆಯೋಜನೆಗೊಂಡಿತ್ತು. ಇಡೀ ಪಟ್ಟಣದ ಜನ ಈ ಒಂದು ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಸ್ಥಳೀಯ ಶಾಸಕರಾದಂಥ ಬಿ ಶಿವಣ್ಣರವರು ಹಾಗೆ ಆನೇಕಲ್ ಪಟ್ಟಣ ಮತ್ತು ಸುತ್ತಮುತ್ತಲಿನಿಂದ ಈ ಒಂದು ಸಮುದಾಯದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು. ಈ ಒಂದು ಕರಗ ಮಹೋತ್ಸವ ಒಂದು ರೀತಿಯ ಹಬ್ಬವಾಗಿ ಪಟ್ಟಣದ ಜನತೆ ಆಚರಿಸುತ್ತಾರೆ. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿರುತ್ತಾರೆ. ತಮಿಳುನಾಡಿನ ಛಾಯೆಯನ್ನು ಹೊಂದಿರತಕ್ಕಂತಹ ಈ ಒಂದು ಧಾರ್ಮಿಕ ಆಚರಣೆ ಶ್ರದ್ಧಾ ಭಕ್ತಿಗಳಿಂದ ನಡೆಯುತ್ತದೆ. ಸುಮಾರು 400 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಆನೇಕಲ್ ಪಟ್ಟಣದಲ್ಲಿರುವಂತಹ ಈ ಒಂದು ದ್ರೌಪದಮ್ಮನ ದೇವಾಲಯದಲ್ಲಿ ಈ ಒಂದು ಕರಗ ಮಹೋತ್ಸವ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಅತ್ಯಂತ ವಿಜೃಂಭಣೆಯಾಗಿ ಶ್ರದ್ಧಾ ಭಕ್ತಿಗಳಿಂದ ವೀರಕುಮಾರರು ಮತ್ತು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಈ ಒಂದು ಕರಗ ಮಹೋತ್ಸವದ ಆ ಎಲ್ಲ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳೋಣ ಬನ್ನಿ.
ಬಿಡು, ಹಿಂದೆ ಬಂದ್ಬಿಡು, ಬಾ ಹಿಂದೆ.
ಹೌದು, ಆನೇಕಲ್ ಪಟ್ಟಣದಲ್ಲಿ ನಡೆಯುವಂತಹ ಕರಗ ಉತ್ಸವ ವಿಭಿನ್ನವಾಗಿ ನಡೆಯುತ್ತದೆ. ತಾಲೂಕಿನ ಮತ್ತು Bengaluru ನಗರದಲ್ಲಿ ನಡೆಯುವುದಕ್ಕಿಂತ ವಿಭಿನ್ನವಾಗಿ ಶ್ರದ್ಧಾ ಭಕ್ತಿಗಳಿಂದ ನಡೆಯುತ್ತದೆ. ಹಾಗೆಯೇ ಹಸಿ ಕರಗವನ್ನು ಕರಗದ ರೀತಿಯಲ್ಲಿ ಆಚರಿಸುವುದು ಇಲ್ಲಿನ ವಿಶೇಷತೆ. ಹಾಗೆಯೇ ಕೋಟೆ ಜಗಳ ಹಾಗೂ ಬಲರಾಮನ ಹೊದೆ ಮುಂತಾದ ಆಚರಣೆಗಳು ಹಾಗೂ ಅಗ್ನಿ ಕೆಂಡದ ಮೇಲೆ ನಡೆಯುವಂಥ ಎಲ್ಲ ದೃಶ್ಯಗಳು ಕೂಡ ಕಂಡು ಬಂದವು. ಈ ಬಾರಿ ಶಾಸಕ ಶಿವಣ್ಣನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಾಗೆಯೇ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನು ನೋಡೋಣ ಬನ್ನಿ.
ಹಾಗೆಯೇ ಪಟ್ಟಣದಲ್ಲಿ ಕರಗ ಉತ್ಸವದ ಅಂಗವಾಗಿ ಪಲ್ಲಕ್ಕಿಗಳ ಉತ್ಸವವು ಕೂಡ ನಡೆಯುತ್ತದೆ. ಇದನ್ನು ಕಣ್ತುಂಬಿಕೊಳ್ಳೋದಕ್ಕೆ ತಾಲೂಕಿನ ಎಲ್ಲ ಭಾಗಗಳಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸುತ್ತಾರೆ. ಇಡೀ ರಾತ್ರಿ ಎದ್ದು ಈ ಒಂದು ಕರಗ ಉತ್ಸವವನ್ನು ಕಣ್ತುಂಬಿಕೊಳ್ತಾರೆ. ಮತ್ತು ಕರಗ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ಧೂರಿಯಾದಂಥ ಮೆರವಣಿಗೆ, ಪ್ರಮುಖ ದೇವಾಲಯಗಳಿಗೆ ಈ ಒಂದು ಕರಗವನ್ನು ಹೊತ್ತಂಥ ಪೂಜಾರಿಯವರು ಆ ಒಂದು ಲಯಬದ್ಧವಾದಂತಹ ಹೆಜ್ಜೆಗಳನ್ನು ಹಾಕ್ತಾ ಈ ಒಂದು ಕರಗವನ್ನು ಆಚರಿಸುತ್ತಾರೆ. ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಈ ಒಂದು ಕರಗ ಉತ್ಸವದ ಬಗ್ಗೆ ಇಲ್ಲಿನ ಅರ್ಚಕರೋರ್ವರು ವಿವರಣೆಗಳನ್ನು ಮತ್ತು ಇದರ ಹಿನ್ನೆಲೆಯನ್ನು ವಿವರಿಸಿದ್ದು ಹೀಗೆ.
ಆ ಜಗಜ್ಜನನಿ ಹೇಗೆ ಜನನವಾಗಿದೆ ಅಂತೇಳಿ ಮೊದಲು ವಿಚಾರ ತಿಳ್ಕೋಬೇಕು. ಮಹಾಭಾರತದ ಕೊನೆಯಲ್ಲಿ ಎಲ್ಲವೂ ಘಟ್ಟ ಮುಗಿದ ಮೇಲೆ ಮಹಾಭಾರತದ ಕೊನೆಯಲ್ಲಿ ಎಲ್ಲರೂ ಕೂಡ ವೀರಮರಣ ಒಪ್ತಾರೆ. ಕೊನೆಯಲ್ಲಿ ದ್ರೌಪದಿ ತಾಯಿ ಕೂಡ ಪ್ರಜ್ಞಾಹೀನರಾಗಿದ್ದಾಗ ಈಕೆ ಬಹಳ ಸುಂದರವಾಗಿರ್ತಾಳಂತೆ ತಾಯಿ ಜಗನ್ಮಾತೆ. ತ್ರಿಪುರಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ಈಕೆ ನೋಡಿದ ತಕ್ಷಣ ಭಾಳ ಸುಂದರವಾಗಿದ್ಯಾ ಅಂತೇಳಿ ಮೋಹನ ಮಾಡೋಕ್ಕೋಗಿ ಮೋಹಿ ಹೋಗಿ ಅವನು ಪ್ರೀತಿಯನ್ನು ಮಾಡಬೇಕು ಅಂತಕ್ಕಂಥವನು ರಾಕ್ಷಸ ಮನೋಭಾವನೆ ಉಂಟಾದಾಗ ಆಗ ಆ ತಾಯಿ ಜಗನ್ಮಾತೆ ಅಗ್ನಿರ್ ಆವಿರ್ಭವ ಎನ್ನೋ ಮಂತ್ರದಲ್ಲಿ ಹೇಳ್ತೇವೆ ನಾವು. ಬೆಂಕಿಯಿಂದ ಹುಟ್ಟಿರ್ತಕ್ಕಂಥ ತಾಯಿಯರು ಅಂದರೆ ಆ ದ್ರೌಪದಿ ಅಂತ. ಅದಕ್ಕೆ ಪಂಚಕನ್ಯೆ ಸ್ಮರ ನಿತ್ಯಂ ಮಹಾಪಾತಕ ವಿನಾಶ ಅಂತ 5 ಕನ್ಯೆಗಳದ್ದು ಇವತ್ತು ಕೂಡ ಈ ಭೂಮಿಯಲ್ಲಿರ್ತಕ್ಕಂಥದ್ದು. ಅದರೊಳಗೆ ದ್ರೌಪದಿ, ಅಹಲ್ಯ, ಮಂಡೋದರಿ, ತಾರಾ ಮತ್ತು ಸೀತೆ ಅಂತಕ್ಕಂಥ 5 ಜನ ಇವತ್ತು ಕೂಡ ಇದ್ದಾರೆ. ಅಂಥ ಜಗನ್ಮಾತೆಯ ಸ್ವರೂಪ ಆಗಿರ್ತಕ್ಕಂಥ ಈ ತಾಯಿ ಜಗನ್ಮಾತೆ ಸುಮಾರು 400 ವರ್ಷಗಳ ಇತಿಹಾಸವಿರ್ತಕ್ಕಂಥ ಈ ದೇವಸ್ಥಾನ ಗಜಶಿಲಾಪುರಿ ಅಂತಕ್ಕಂಥ ನಾಮಾಂಕಿತವಾಗಿರ್ತಕ್ಕಂಥದ್ದು, ಭಾಳ ವರ್ಷಗಳಿಂದ ಇರ್ತಕ್ಕಂಥ ದೇವಸ್ಥಾನ. ನಮ್ಮ ಪಾರಂಪರಿಕವಾಗಿ ನಮ್ಮ ತಾತ ಅವರು, ನಮ್ಮ ಚಿಕ್ಕಪ್ಪಂದರು ಅವರು ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಮಯದಲ್ಲಿ ಅಂದರೆ ಈ ಒಂದು ಧ್ವಜಾರೋಹಣದ ಧ್ವಜ ಅವರೋಹಣವರೆಗೂ ನಮ್ಮ ಪಾರಂಪರ್ಯವಾಗಿ ಈ ಪೂಜೆಯನ್ನು ಮಾಡ್ಕೊತಾ ಬಂದಿದ್ದೇವೆ ನಾವು. ಹಾಗಾಗಿ ನಮಗೂ ಕೂಡ ಜಗನ್ಮಾತೆ ಆಶೀರ್ವಾದ ಭಾಳ ಅಚ್ಚುಕಟ್ಟಾಗಿ ಇವತ್ತು ಕೂಡ ನಮಗೆ ನಡ್ಸ್ಕೊಂಡ್ಬರ್ತಾ ಇದ್ದಾಳೆ ಆ ತಾಯಿ ಜಗನ್ಮಾತೆ. ಹಾಗಾಗಿ ಇಂಥ ಈ ಒಂದು ಭವ್ಯವಾಗಿರ್ತಕ್ಕಂಥ ಈ ಕ್ಷೇತ್ರ ಈ ತಾಯಿ ಜಗನ್ಮಾತೆಯ ಮೊದಲನೇ ದಿನದ ಹಿಡಿದು ಕೊನೆಯ ದಿನದವರೆಗೂ, ಮೊದಲನೇ ದಿನ ನಮ್ಮಲ್ಲಿ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಬೆಂಗಳೂರಿಗಿನ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೆಯುತ್ತೆ. ಬೆಂಗಳೂರಲ್ಲಿ 2 ಕರಗಳು ನೋಡಬಹುದು ನೀವು, ಆದರೆ ಆನೇಕಲ್ಲಲ್ಲಿ ನಿಮಗೆ 3 ಕರಗಳ ದರ್ಶನ ಆಗ್ತದೆ. ಒಟ್ಟು 4 ಆಗುತ್ತೆ ನಿಮಗೆ ಟೋಟಲ್. ಮೊದಲನೇದಾಗಿ ನಮಗೆ ನಮ್ಮ ವೇದ ಭಾಷೆಯಲ್ಲಿ ನಾವು ಜಲಕರಗ ಅಂತ ಹೇಳ್ತೀವಿ, ಅವರ ಒಂದು ತಮಿಳು ಭಾಷೆಯಲ್ಲಿ ಅವ್ರಿಗೆ ಜಲ್ಲಿ ಕರಗ ಅಂತ ಹೇಳ್ತಾರೆ ಅಷ್ಟೇ. ಅದೇನು ವ್ಯತ್ಯಾಸ ಏನಿಲ್ಲ. ಜಲ ಅಂದರೆ ನೀರಿನಿಂದ ಆವಿರ್ಭಾವ ಆಗಿರ್ತಕ್ಕಂಥ ತಾಯಿಯನ್ನು ಆ ಒಂದು ಅದರೊಳಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಒಂದು ನಾವು ಒಂದು ವಿಚಾರ ತಿಳ್ಕೋಬೇಕು. ಈ ಪಂಜಿನ ಸೇವೆ ಮಾಡ್ತಾರೆ ನಮ್ಮ ಅಗಸರು ಅಂತಕ್ಕಂಥವ್ರು ಅವರು ಮತ್ತು ನಮ್ಮ ಗಾಣಿಗರ ವಂಶಸ್ಥರು ಅವರು ಕೂಡ ಎಣ್ಣೆಯನ್ನು ಇಟ್ಕೊಡ್ತಾರೆ. ಅಂದರೆ ಅದಕ್ಕೆ ಆಯಾ ಕಮ್ಯುನಿಟಿಗೆ ಸೇವಿರ್ತಕ್ಕಂಥವ್ರು ಇಲ್ಲಿ ಸೇವೆಯನ್ನು ಆವತ್ತಿಂದ ಮಾಡ್ಕೊಂಡ್ಬರ್ತಾ ಇದ್ದಾರೆ.
ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಿಯ ಹಸಿ ಕರಗ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ಆನೇಕಲ್ ನಗರದಾದ್ಯಂತ ಸಂಚರಿಸಿ ಈಗ ತಾನೇ ದೇವಾಲಯವನ್ನು ಪ್ರವೇಶ ಮಾಡಿದೆ ಮತ್ತು ಇಡೀ ಆನೇಕಲ್ ಜನತೆಯ ಇತಿಹಾಸವನ್ನು ಮರು ಸೃಷ್ಟಿ ಮಾಡಿದೆ ಅಂತ ನಾವಂತೂ ನಂಬಿದ್ದೇವೆ. ಅದನ್ನು ನಮ್ಮ ಆನೇಕಲ್ನ ಭಕ್ತಾದಿಗಳು ಮತ್ತು ಎಲ್ಲ ಜನರು ನಮ್ಮ ದೇವಿಯ ಕೃಪೆಗೆ, ಶ್ರೀ ದ್ರೌಪದಿ ದೇವಿಯ ಕೃಪೆಗೆ ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾಗಬೇಕು. ಮತ್ತು ಇಡೀ ನಾಡಿನ ಜನತೆಗೆ ಒಳ್ಳೆ ಮಳೆ ಬೆಳೆ ಬಂದು ಎಲ್ಲ ಭಕ್ತಾದಿಗಳಿಗೆ ಆ ತಾಯಿಯ ಆಶೀರ್ವಾದ ಸಿಗಬೇಕು ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೂ ಶುಭ ದಿನ. ಈ ದಿನ ಅತಿ ವಿಜೃಂಭಣೆಯಿಂದ ಹಸಿ ಕರಗ ಮಹೋತ್ಸವ ನಡೆದು ಈಗ ಮುಕ್ತಾಯವಾಗಿದೆ. ಮತ್ತು ಈ ದಿನ ರಥೋತ್ಸವವಿದೆ. ಮತ್ತು ನಾಳೆ ಸಂಜೆ 4 ಗಂಟೆಗೆ ಕೋಟೆ ಜಗಳ ಕಾರ್ಯಕ್ರಮ ಇರುತ್ತದೆ.
ಆನೇಕಲ್ ತಾಲೂಕಿನ ಆದಂಥ ಆನೇಕಲ್ ಟೌನಿನಲ್ಲಿ ಪ್ರಸಿದ್ಧಿ ಕರಗ ಆದಂಥ ಶ್ರೀ ದ್ರೌಪದಿ ಅಮ್ಮನವರ ಕರಗ ಏನು ನಡೀತು, ಇತಿಹಾಸ ಕರಗ ನಮ್ಮ ತಾಲೂಕಲ್ಲಿ ಏನು ನಡ್ಕೊಂಡು ಬರ್ತಾ ಇತ್ತು, ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಿದ್ದಂಗೆ ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬ ಚೆನ್ನಾಗಿ ನಡೀತು. ಎಲ್ಲ ನಮ್ಮ ತಾಲೂಕಿನ ಜನತೆ ಬಂದು ತಾಯಿ ಆಶೀರ್ವಾದ ಎಲ್ಲ ಪಡೆದಿದ್ದಾರೆ. ಇದೇ ರೀತಿ ನಡ್ಕೊಂಡೋಗ್ಲಿ ಅಂತ ನಮ್ಮೆಲ್ಲರ ಆಶಯ. ಮತ್ತು ಪ್ರತಿ ವರ್ಷದಂತೆ ಈ ವರ್ಷ ನಡೆದಿರೋದಕ್ಕೆ ಜನ ಅಂತೂ ತುಂಬ ಖುಷಿ ಪಟ್ಟಿದ್ದಾರೆ. ಲಕ್ಷಾಂತರ ಜನ ಬಂದಿದ್ದಾರೆ. ತಾಯಿ ಆಶೀರ್ವಾದ ಪಡೆಯಲಿಕ್ಕೆ ಲಕ್ಷಾಂತರ ಜನ ಬಂದಿದ್ದಾರೆ. ತುಂಬ ಚೆನ್ನಾಗಾಗಿದೆ, ಎಲ್ರಿಗೂ ಖುಷಿಯಾಗಿದೆ. ಇದೇ ರೀತಿ ವರ್ಷ ವರ್ಷ
ಆನೇಕಲ್ ಪಟ್ಟಣದಲ್ಲಿ ನಡೆಯುವಂತಹ ಈ ಒಂದು ಕರಗ ಉತ್ಸವ ತನ್ನದೇ ಆದಂತಹ ಇತಿಹಾಸವನ್ನು ಹೊಂದಿರುವಂತಹ ಕರಗ ಉತ್ಸವವಾಗಿದೆ. ಈ ಒಂದು ಉತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳ ಸಾಗರವೇ ಹರಿದು ಬರುತ್ತದೆ. ಕಾರ್ಯಕ್ರಮದಲ್ಲಿನ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಭಕ್ತಾದಿಗಳು ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಆನೇಕಲ್ಲಲ್ಲಿ ಪ್ರಸಿದ್ಧ ಅಂತೇಳಿದ್ರೆ ಅವಾಗ್ಲಿಂದಾನು ಸುಮಾರು ವರ್ಷದಿಂದಾನು ಆನೇಕಲ್ ಕರಗ ಅಂದರೆ ತುಂಬ ಪ್ರಸಿದ್ಧಿ. ಮತ್ತು ವರ್ಷ ವರ್ಷವೂ ಹಿಂಗೆ ನಡೀಲಿ ಅಂದ್ಬಿಟ್ಟು, ಹಂಗೆ ಮಳೆ ಬೆಳೆ ಚೆನ್ನಾಗಾಗಲಿ, ನಮ್ಮೂರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು.
ಸಖತ್ ವಿಜೃಂಭಣೆಯಿಂದ ಚೆನ್ನಾಗಿ ನಡೆದಿದೆ. ಈ ವರ್ಷ ಜನ ತುಂಬ ಚೆನ್ನಾಗಿ ಸೇರಿದ್ದಾರೆ. ಕರಗನೂ ತುಂಬ ಚೆನ್ನಾಗಿದೆ.
ಆನೇಕಲ್ ದ್ರೌಪದಮ್ಮ ಕರಗ ಮಹೋತ್ಸವವು ತುಂಬ ವಿಜೃಂಭಣೆಯಿಂದ ನಡೆಯಿತು. ಪ್ರತಿ ವರ್ಷವೂ ಇದೇ ರೀತಿ ನಡೀಲಿ ಅಂತ ನಾವು. ನಾಳೆ ಕೋಟ ಜಗಳ ಇರುತ್ತೆ, ನಾಳಿದ್ದು ಒಣ ಕರಗ ಇರುತ್ತದೆ 26ನೇ ತಾರೀಕು.
ದ್ರೌಪದಿ ದೇವಿ ಕರಗ ವಿಜೃಂಭಣೆಯಿಂದ ನಡೆಯಿತು. ಸಹಕಾರ ಕೊಟ್ಟಂತಹ ಪೊಲೀಸ್ ಸಿಬ್ಬಂದಿಗೂ ಹಾಗೂ ತಹಸೀಲ್ದಾರ್ಗೆ ಶಿವಣ್ಣ ಅವರಿಗೆ ಮತ್ತು ಮಾಜಿ ಅಧ್ಯಕ್ಷರಾದ ಪದ್ಮನಾಭರವರಿಗೆ ಹಾಗೂ ಎಲ್ಲ ಪುರಸಭಾ ಸದಸ್ಯರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ನೆರವೇರಿದೆ. ಹಾಗೂ ಇದು ವಿಶೇಷವಾದಂಥ ಆನೇಕಲ್ ಕರಗ ಅಂದರೆ ಜನ ಭಾಳ ತುಂಬ ಸುಮಾರು ಒಂದು 100 ಹಳ್ಳಿ ಜನ ಬಂದು ಸೇರ್ತಾರೆ. ಸೊ ಅದರಿಂದ ಭಾಳ ವಿಶಿಷ್ಟವಾದಂತಹ ಆನೇಕಲ್ ಕರಗ ನಡೆದಿದೆ. ದ್ರೌಪದಮ್ಮ ಆಶೀರ್ವಾದ ಇಡೀ ಸಕಲ ಜನಗಳಿಗೆ ಆಶೀರ್ವಾದ ಕೊಟ್ಟು ಹರಸಲಿ ಅಂತ.
ಒಟ್ಟಿನಲ್ಲಿ ಆನೇಕಲ್ ಪಟ್ಟಣದಲ್ಲಿ ನಡೆಯುವಂತಹ ಈ ಒಂದು ಕರಗ ಉತ್ಸವ ಎಲ್ಲರ ಗಮನವನ್ನು ಸೆಳೆಯುತ್ತದೆ ಮತ್ತು ಶ್ರದ್ಧಾ ಭಕ್ತಿಗಳಿಂದ ನಡೆಯುವಂಥ ಈ ಕರಗ ಉತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬರುತ್ತದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.